Speaker decision is final, not because right or wrong, because it's final. ಆದ ಕಾರಣ ನೀವೆಲ್ಲ ನಮಗೆ ಒಂದು ಸಹಕಾರ ಕೊಡ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಅಲ್ಲ, ನಾವು
ಏನ್ ನಾಳೆ ಮಾತಾಡಪ್ಪ, ಏನ್ ಬೇಕಾದ್ರು.
ಸ್ಪೀಕರ್ ಸ್ಥಾನಕ್ಕೆ ನಾವು ಗೌರವ ಕೊಡ್ತೀರಿ, ಪ್ರಶ್ನೆನೇ ಇಲ್ಲ. ಆದ್ರೆ ನೀವು ಸಂವಿಧಾನದತ್ತವಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ನಮ್ಮನ್ನ ಎರಡೂ ಕಣ್ಣು ಅಂತ ತಿಳ್ಕೊಂಡು ಮಾತಾಡ್ಬೇಕು.
ರೈಟ್.
ನೀವು ಎಡಗಣ್ಣು ಹೋದ್ರೂ ಒಂದು ಒಂಟಿ ಕಣ್ಣೆ ಅಂತಾರೆ, ಬಲಗಣ್ಣು ಹೋದ್ರು ಒಂಟಿ ಕಣ್ಣೆ ಅಂತಾರೆ. ಬಲ ಎಡ ಇಲ್ಲ ಅದಕ್ಕೆ. ನಿಮ್ ಬಲ ಆ ಕಡೆ ಇರ್ಬೋದು, ಬಲಗಣ್ಣು ಆ ಕಡೆ, ಅದು ಹೋದ್ರು ಒಂಟಿ ಒಂಟಿ ಅಂತಾರೆ. ಒಂಟಿ ಸ್ಪೀಕರ್, ಒಂಟಿ ಕಣ್ಣು ಅಂತಾರೆ. ಇದು ಎಡಗಡೆ ಹೋದ್ರು ಒಂಟಿ ಅಂತಾರೆ.
ಈಗ ಒಂದು ಇಲ್ಲಿ ಹೋಗಿದೆ, ಒಂದು ಎರಡು ಇಲ್ಲ ಅಂತ ಪರಿಸ್ಥಿತಿ ಆಗಿದೆ ನಮಗೆ.
ಅದಕ್ಕೆ ಇಲ್ಲ ಇಲ್ಲ, ನೀವು ಹಂಗ್ ಮಾಡ್ತಾ ಇದ್ದೀರಾ ನೀವು. ಈಗ ನಾವು ಕೇಳ್ತಾ ನಮ್ದು ನೋಡಿ ಸರ್, ಸರ್ಕಾರ ಒಂದು ಅವರು ಒಂದು ಪೊಲಿಟಿಕಲ್ ಆಗಿ ಯೋಚನೆ ಮಾಡಿ ಬಹಳ ಹೋರಾಟಗಳಾದ್ಮೇಲೆ ಆಚೆ ಕಡೆ ಅವರೊಂದು ಡಿಸಿಷನ್ ಅನ್ನ ಮಾಡಿದ್ದಾರೆ. ಅವರು ಸ್ವಾಗತ ಮಾಡ್ಬೇಕಾಯ್ತು.
ಮೋಹನ್ ದಾಸ್ ವರದಿ, ನಾಗಮೋಹನ್ ದಾಸ್ ವರದಿ.
ನೀವು ನೋಡಿ, ಅಲ್ಲಲ್ಲ, ಒಂದೇ ನಿಮಿಷ, ನಾನು ಬೈಯಲ್ಲ ಅವ್ರನ್ನೇನು. ಅವ್ರು ಎಷ್ಟು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ನೋಡ್ರಿ, ಇಷ್ಟು ನಾವು ಕಷ್ಟ ಬಿದ್ದು ಈ ದಲಿತರಿಗೆ ಒಂದು ನ್ಯಾಯ ಕೊಡಬೇಕು ಅಂತ ಇಷ್ಟೆಲ್ಲ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ನಾವು ಒಳ್ಳೆ ಡಿಸಿಷನ್ ತಂದಿದ್ದೀರಿ, ಹಾರ್ಟ್ಫುಲ್ ಡಿಸಿಷನ್ ತಂದಿದ್ದೀರಿ, ವಿರೋಧ ಪಕ್ಷನೂ welcome ಮಾಡ್ತತೆ ಅಂತ ನಾನು ಬಯಸಿದ್ದೀನಿ. ದಯವಿಟ್ಟು ನೀವು ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ. ಇದು ಬಹಳ ಸೆನ್ಸಿಟಿವ್ ವಿಚಾರ ಅಧ್ಯಕ್ಷರೇ, ಬ್ಲಾಕ್ ಮಾರ್ಕ್ ಆಗೋತತೆ, ಬಹಳ ಹುಷಾರಾಗಿ ಮಾತಾಡಬೇಕು. ಆ ಗಂಭೀರತೆ ಇಟ್ಕೊಂಡೇ ನಾವು ಕೇಳಿರೋದು ಇದು. ಆದ್ರೆ ತಾವು ಸ್ಪೀಕರ್ ಆ ಕಡೆ ಯಾಕೋ ವಾಲ್ದಂಗೆ ಕಾಣಿಸ್ತತೆ.
ಇಲ್ಲ, ನಾಳೆ ಬೆಳಿಗ್ಗೆ ಮಾತಾಡಿ.
ಡೆಮಾಕ್ರಸಿಯಲ್ಲಿ ನೋಡಿ, ಅವ್ರಿಗೆಷ್ಟು ನಮಗೂ ಅಷ್ಟೇ ಕೊಡ್ಬೇಕಾಯ್ತು.
ಖಂಡಿತ.
ನೀವು ಸಂವಿಧಾನ ಚ್ಯುತಿ ಆಗ್ದಂಗೆ ನಡ್ಕೊಬೇಕಾಯ್ತು.
ಓಕೆ.
ನಿಮ್ಗೆ ಅವಕಾಶ ಇದೆ ಅಂತ ಹೇಳಿದ್ರು ಕ್ಲಾರಿಫಿಕೇಶನ್ ತಾವು ಕೊಟ್ಟಿಲ್ಲ, ತಾವು ಕೊಟ್ಟಿಲ್ಲ.
ಅಲ್ಲ ನೋಡಿ, ಸ್ಟೇಟ್ಮೆಂಟ್ ಮುಖ್ಯಮಂತ್ರಿಗೆ ಅಲ್ಲಿ ವಿಧಾನ ಪರಿಷತ್ ಹೋಗಿದಾರಲ್ಲ, ಅಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ವಿಧಾನ ಪರಿಷತ್.
ಇದು ಡೆಮಾಕ್ರಸಿಗೆ ವಿರುದ್ಧ ಅಂತ ನನಗನ್ಸ್ತೈತೆ. ದಯವಿಟ್ಟು ಇಲ್ಲ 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 ಇಲ್ಲ, ಇದು ಡೆಮಾಕ್ರಸಿಗೆ ವಿರುದ್ಧ.
ನಾಳೆ ಬೆಳಿಗ್ಗೆ ಬರ್ತಾರೆ, ನಾಳೆ ಬೆಳಿಗ್ಗೆ ಉತ್ತರ ಕೊಡ್ತಾರೆ, ನಿಮಗೆ ಯಾವುದೇ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಸರ್ಕಾರ ಏನೋ ಮುಚ್ಚಿಡ್ತಾ ಇದೆ, ಏನೋ ಮುಚ್ಚಿಡ್ತಾ ಇದೆ, ಏನೋ ತಪ್ಪು ಮಾಡ್ಬಿಟ್ಟಿದ್ದೀರಿ ಅಂತ ಅನ್ಸಿದೆ ಅವ್ರಿಗೆ.
ನಮ್ಗೆ ಗೊತ್ತಿಲ್ಲ.
ಮುಚ್ಚಿಡಕ್ಕೆ ನಾಗಮೋಹನ್ ದಾಸ್ ವರದಿ ಇದೆ, ನಾಗಮೋಹನ್ ದಾಸ್ ವರದಿ.
ಸರ್ಕಾರ ಎಲ್ಲೋ ಮೋಸ ಮಾಡಿದ್ದೀರಿ ಯಾವುದೋ ಸಮುದಾಯಕ್ಕೆ ಅಂತ ಅನ್ಸಿದೆ. ಅದಕ್ಕೋಸ್ಕರ ಅವರು ಈ ನಮಗೆ ಹೇಳಿಕೆಯನ್ನ ಕೊಡಕ್ಕೆ, ನಾವ್ ಹೇಳಿಕೆ ಮಾಡಕ್ಕೆ ಬಿಡ್ತಾ ಇಲ್ಲ. ಇದನ್ನ ಖಂಡಿಸಿ ನಾನು ಸಭಾತ್ಯಾಗ ಮಾಡ್ತಾ ಇದ್ದೇನೆ.
ಛೇ, ಯಾಕೆ ಮಾಡಬೇಡಿ ಇವ್ರೆ.